ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಉಮಾ ಪ್ರಕಾಶ್. ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದಿರಿ? ನಾನಂತ ಅಗದಿ ಮಸ್ತ್ ಅಂದರೆ ಮಸ್ತ್ ಅದೀನಿ. ನಾನಿವತ್ತು ಸಿಂಪಲ್ಲಾಗಿ ಮಾವಿನ ಹಣ್ಣಿನ ಶೀಕರಣೆ ತಂದಿದ್ದೀನಿ. ಈಗ ಸೀಸನ್ ಮುಗಿತಾ ಬಂತಲ್ರಿ, ಇವತ್ತು ಕೊನೆಯದಾಗಿ ನಮ್ಮ ಮನೆಯಲ್ಲಿ ಶೀಕರಣೆ ಮಾಡಿದ್ದು. ಹಾಗಾಗಿ ನನ್ನ ಸ್ಟೈಲ್ನಲ್ಲಿ ನಾ ಹೇಳ್ತಾ ಹೋಗ್ತೀನಿ, ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಮುಂಬರುವ ನನ್ನ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡ್ರಿ. ಬನ್ನಿ ಫ್ರೆಂಡ್ಸ್, ಹಂಗಂದ್ರೆ ಆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಇದಕ್ಕೆ ಈ ಥರ ಮಾವಿನ ಹಣ್ಣು ತೊಗೊಂಡಿನಿ. ಇದು ಆಪೂಸ್ ಮಾವಿನ ಹಣ್ಣು. ಇದು ನಮ್ಮೂರಿನ ಪಕ್ಕದಾಗ ಒಂದು ತೋಟ ಐತ್ರಿ. ಅಲ್ಲಿ ಅವ್ರು ಯಾವುದೇ ಕೆಮಿಕಲ್ ಇಲ್ದನ ಆಮೇಲೆ ಮನೇಲಿ ತಂದು ಏನು ಅಡಿ ಹಾಕಿ ಅಂತೀವಿ ನಾವು, ಅಡಿ ಹಾಕಿ ಹಣ್ಣು ಮಾಡೋದು ಅಂತೀವಿ. ಅದನ್ನು ಭತ್ತದ ಹುಲ್ಲಿನಾಗ ಇಟ್ಟು ಅಡಿ ಹಾಕಿ ಹಣ್ಣು ಮಾಡ್ತಾರೆ. ಹಾಗಾಗಿ ಇದು ಭಾಳ ಆರೋಗ್ಯಕ್ಕೆ ಚಲೋ ಅಂತಂದು, ಹಾಗಾಗಿ ಇವು ಎಷ್ಟೇ ಕಾಸ್ಟ್ಲಿ ಇದ್ರೂ ಈ ಥರ ಹಣ್ಣು ತೊಗೊಂಡು ತಿನ್ಬೇಕಲ್ರಿ. ಹಾಗಾಗಿ ನಾವು ಇದನ್ನೇ ತೊಗೊಂಬರ್ತೀವಿ ನೋಡ್ರಿ. ಇದು ಹಣ್ಣು ನೋಡಿದ್ರೆ ನನಗೆ ಗೊತ್ತಾಗುತ್ತೆ ಎಲ್ಲಿ ಕೆಮಿಕಲ್ ಬಳಸಿಲ್ಲ. ಆ ಥರ ಕೆಮಿಕಲ್ ಬಳಸಿದ್ರೆ ಅಲ್ಲಲ್ಲಿ ಅರ್ಧ ಹಣ್ಣಾದಂಗೆ ಆಗುತ್ತೆ, ಆಮೇಲೆ ಅರ್ಧ ಭಾಗದಷ್ಟು ಹಸಿರು ಹಸಿರು ಇರುತ್ತೆ, ಅಲ್ಲಲ್ಲಿ ಹಸಿರು ಕಲೆ ಉಳ್ದಂಗೆ ಆಗಿರುತ್ತೆ. ಆದರೆ ಇವು ಮಾತ್ರ ಪರ್ಫೆಕ್ಟಾಗಿ ಹಣ್ಣಾಗಿದೆ, ಎಲ್ಲ ಕಡೆನೂ ಪರ್ಫೆಕ್ಟ್ ಆಗಿದ್ದಂಥ ಹಣ್ಣಿನ ಕಲರೇ ಇದೆ ಇದು. ಇದನ್ನು ನೀಟಾಗಿ ತೊಳ್ಕೊಂಡು ಆಮೇಲೆ ಒರೆಸಿಟ್ಕೊಂಡಿದ್ದೀನಿ ನೋಡ್ರಿ. ಇದನ್ನು ಈ ಥರ ತುಂಬಿರುತ್ತಲ್ಲ, ಅಲ್ಲೇ ಸ್ವಲ್ಪ ಕಟ್ ಮಾಡಿ ತೆಗಿಬೇಕು. ಹಾಗೆ ನೀಟಾಗಿ ಕಟ್ ಮಾಡಿಕೊಂಡು ಅದ್ರ ಪಲ್ಪೆಲ್ಲ ತಗೋಬೇಕು. ಅದಕ್ಕಿಂತ ಮೊದಲು ನಾನು ಏನು ಮಾಡ್ಕೊಂಡೆ ಅಂದ್ರೆ ಬೆಲ್ಲನ ಈ ಥರ ಕುಟ್ಟಿಟ್ಕೊಂಡಿನಿ. ಅಂದ್ರೆ ಒಂದು ಅರ್ಧ ಕಪ್ನಷ್ಟು ತೊಗೊಂಡಿನಿ 3 ಹಣ್ಣಿಗೆ. ಹಣ್ಣು ಭಾಳ ಸ್ವೀಟ್ ಇರ್ತಾವಲ್ಲ, ನೋಡ್ಕೊಂಡು ಹಾಕೋರಿ. ಅದಕ್ಕೆ ಒಂದು ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ನೆನ್ಸೋಕಿಟ್ಟೆ. ಅದು ಸ್ವಲ್ಪ ಕಲ್ಲು ಕಸರು ಏನರ ಇರುತ್ತಲ್ಲ, ಸೋಸಕ್ಕೆ ಬರುತ್ತಾ ಅಂತ. ಈ ಥರ ನೋಡಿರಿ, ಹಣ್ಣನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡೆ. ಕಟ್ ಮಾಡಿ ಈಗ ಪಲ್ಪ್ ಅದು ಹೆಂಗೆ ತೆಗೆದಂತ ಫಟಾಫಟ ತೋರಿಸ್ತೀನಿ ನೋಡಿರಿ. ಈ ಥರ ನೀಟಾಗಿ ಎಲ್ಲನೂ ಪಲ್ಪ್ನ ತೆಗೆದಿಟ್ಕೋಬೇಕು. ಆಪೂಸ್ ಹಣ್ಣು ಭಾಳ ಟೇಸ್ಟ್ ಇರುತ್ತೆ, ಹಾಗಾಗಿ ಸ್ವಲ್ಪ ಬೆಲ್ಲನ ನೋಡ್ಕೊಂಡು ಹಾಕ್ಕೋರಿ. ಬೆಲ್ಲ ಹಾಕದೇ ಇದ್ರೂ ಟೇಸ್ಟ್ ಇರುತ್ತೆ, ಆದರೂ ಸ್ವಲ್ಪ ಬೆಲ್ಲದ ಅಂಶ ಬೇಕಲ್ರಿ, ಹಾಗಾಗಿ ಹಾಕಿನಿ ನಾನು. ನೋಡಿರಿ, ಈ ಥರ ಎಲ್ಲ ನೀಟಾಗಿ ತಗೊಂಡು ಇಟ್ಕೊಂಡು ಆಮೇಲೆ ಈ ಥರ ಕೈಯಿಂದ ಮ್ಯಾಶ್ ಮಾಡ್ಕೋಬೇಕು. ಕೈಯಿಂದ ಇಷ್ಟ ಇಲ್ಲ ಅಂತಂದರೆ ಸ್ಪೂನಿಂದ ಮಾಡ್ಕೋರಿ, ಆದರೆ ಕೈಯಿಂದ ನೀಟಾಗಿ ಮಾಡಿಕೊಂಡ್ರೆ ಎಲ್ಲನೂ ನೀಟಾಗಿ ಅದೆಲ್ಲ ಮ್ಯಾಶ್ ಆಗುತ್ತಲ್ಲ, ಹಾಗಾಗಿ ನೀಟಾಗುತ್ತೆ. ಆಮೇಲೆ ಈಗ ಬೆಲ್ಲಕ್ಕೆ ನೀರು ಹಾಕಿ ಕರಗಸಕ್ಕೆ ಇಟ್ಟಿದ್ನಲ್ಲ, ಚಂದ ಕರಗ್ತದೆ. ಆಮೇಲೆ ಸೋಸ್ಕೊಂಡು ಇದಕ್ಕೆ ಹಾಕ್ಕೊಂಡೆ. ಒಂದು 5-6 ಏಲಕ್ಕಿನ ಕುಟ್ಟಿ ಈ ಥರ ಪುಡಿ ಮಾಡಿ ಹಾಕ್ಕೊಂಡೆ. ಏಲಕ್ಕಿ ಹಾಕೋದ್ರಿಂದ ಫ್ಲೇವರ್ ಜಾಸ್ತಿ ಕೊಡುತ್ತೆ, ಮತ್ತು ಮಾವಿನ ಹಣ್ಣು ಹೀಟ್ ಅಂತಾರಲ್ಲ, ಹಾಗಾಗಿ ಎರಡು ಬ್ಯಾಲೆನ್ಸ್ ಆಗಲಿ ಅಂತಂದು ಒಂದು ಸ್ವಲ್ಪ ಜಾಸ್ತಿನೇ ಏಲಕ್ಕಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಇದು ನಮ್ಮ ಮಾವಿನ ಹಣ್ಣಿನ ಶೀಕರ್ಣಿ. ಬೆಲ್ಲ ಹಾಕಿ ಮಾಡೋದ್ರಿಂದ ಆರೋಗ್ಯಕ್ಕೆ ಭಾಳ ಚಲೋ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಪುರಿ ಮಾಡಿದ್ದೆ. ಅದು ಪ್ಯೂರ್ ಗೋಧಿ ಹಿಟ್ಟಿಂದ ಅಷ್ಟೇ ನಾನು ಬಳಸಿ ಮಾಡಿದ್ದು. ಆಮೇಲೆ ಅದು ಆರೋಗ್ಯಕ್ಕೂ ಚಲೋ ಅಲ್ರಿ, ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನು ಗೋಧಿ ಹಿಟ್ಟಿನ ಪೂರಿ ಮಾಡಿದ್ದೀನಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ, ಹಾಗೆ ಒಂಚೂರು ಕೆಂಪು ಚಟ್ನಿ, ನಮ್ಮ ಮೆಣಸಿನ್ಕಾಯಿ ಚಟ್ನಿ ಮಾಡಿದ್ದೆ.
ಈಗ ನೋಡ್ರಿ, ಇದ್ರ ಗತ್ತು ಹೆಂಗೆ ಅಂತಂದರೆ, ಶಿಕರ್ಣಿ ಜೊತೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಪೂರಿ ಜೊತೆಗೋ ಅಥವಾ ಚಪಾತಿ ಶಿಕರ್ಣಿ ಜೊತೆಗೋ ತಿಂದರೆ ಆಹಾ ಸ್ವರ್ಗ ರೀ. ನೀವು ಒಂದ್ಸಲ ಟ್ರೈ ಮಾಡಿ ಮತ್ತು ಹೆಂಗಾತು ಅಂತ ನನ್ನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ನನ್ನ ಮುಂಬರೋ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching my channel.